ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಭಾರತೀಯ ರಾಜಕಾರಣದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ರಾಜಕೀಯದಲ್ಲಿ ಯುವ ನಾಯಕನಾಗಿ ಅತಿ ವೇಗವಾಗಿ ಬೆಳೆದು ಇಡೀ ದೇಶದ, ಇಡೀ ರಾಜ್ಯದ ರಾಜಕೀಯದ ಗಮನ ಸೆಳೆದಿರುವ ಯುವ ನಾಯಕರಲ್ಲಿ ತೇಜಸ್ವಿ ಸೂರ್ಯ ಅವರು ಕೂಡ ಒಬ್ಬರು. ಕೇವಲ ತಮ್ಮ 28ನೇ ವಯಸ್ಸಿನಲ್ಲಿ ಲೋಕಸಭೆಗೆ ಆಯ್ಕೆಯಾಗಿ ತಮ್ಮ ತೀಕ್ಷ್ಣ ಮಾತು ಮತ್ತು ಆಕ್ರಮಕಾರಿ ರಾಜಕೀಯ ನಿಲುವುಗಳಿಂದ ಸದಾ ಸುದ್ದಿಯಲ್ಲಿರುವ ಈ ನಾಯಕನ ರಾಜಕೀಯ ಪಯಣದ ಬಗ್ಗೆ ಗೊತ್ತಾ? ತೇಜಸ್ವಿ ಸೂರ್ಯ ಅವರ ಆರಂಭಿಕ ಜೀವನ ಮತ್ತು ವಿದ್ಯಾಭ್ಯಾಸದ ಹಿನ್ನೆಲೆ ಮತ್ತು ವಿದ್ಯಾರ್ಥಿ ರಾಜಕಾರಣದಲ್ಲಿ ಇವರ ಮೊದಲ ಹೆಜ್ಜೆ ಏನು ಅನ್ನೋದನ್ನು ನೋಡೋಣ. ಇವರು ಯುವ ಘಟಕದ ನಾಯಕರಾಗಿ ಆರಂಭಿಸಿ ಸಂಸದರಾಗಿ ಬೆಳೆದ ರಾಜಕೀಯ ಪಯಣದ ರೋಚಕ ಘಟ್ಟಗಳನ್ನು ನೋಡ್ತಾ ಹೋಗೋಣ. ಇವರ ರಾಜಕೀಯ ಜೀವನದಲ್ಲಿ ಎದುರಾದ ದೊಡ್ಡ ವಿವಾದಗಳು ಮತ್ತು ಟೀಕೆಗಳು ಯಾವುವು, ಅವುಗಳನ್ನು ಇವರು ಹೇಗೆ ನಿಭಾಯಿಸಿದ್ರು, ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ತೇಜಸ್ವಿ ಸೂರ್ಯ ಅವರು ನವೆಂಬರ್ 16, 1990ರಂದು ಬೆಂಗಳೂರಿನಲ್ಲಿ ಜನಿಸಿದರು. ಇವರ ಆರಂಭಿಕ ಜೀವನವು ಉತ್ತಮ ಶೈಕ್ಷಣಿಕ ಸಾಧನೆಗಳಿಂದ ಕೂಡಿದೆ. ಇವರು ಶ್ರೀ ಕುಮಾರನ್ ಚಿಲ್ಡ್ರನ್ ಹೋಮ್ನಲ್ಲಿ ಓದ್ತಾ ಇರಬೇಕಾದ್ರೆ 2001ರಲ್ಲಿ ಸೃಜನಾತ್ಮಕ ವೈಜ್ಞಾನಿಕ ನಾವೀನ್ಯತೆಗಾಗಿ, ಅಂದರೆ ಕ್ರಿಯೇಟಿವ್ ಸೈಂಟಿಫಿಕ್ ಇನೋವೇಷನ್ಗಾಗಿ ರಾಷ್ಟ್ರೀಯ ಬಾಲಶ್ರೀ ಗೌರವಕ್ಕೆ ಭಾಜನರಾಗಿದ್ದರು. ಈ ಆರಂಭಿಕ ಸಾಧನೆಯು ಇವರಲ್ಲಿ ಕೇವಲ ರಾಜಕೀಯ ಆಕಾಂಕ್ಷೆಗಳಿಗಿಂತಲೂ ಹೆಚ್ಚಾಗಿ ವಿಶ್ಲೇಷಣಾತ್ಮಕ ಮತ್ತು ಸೃಜನಾತ್ಮಕ ಮನಸ್ಸು ಇದೆ ಎಂಬುದನ್ನು ಸೂಚಿಸುತ್ತೆ. ಈ ಹಿನ್ನೆಲೆಯು ಭವಿಷ್ಯದಲ್ಲಿ ಇವರು ಕಾನೂನು ಮತ್ತು ನೀತಿ ನಿರೂಪಣೆಯ ಸಂಕೀರ್ಣ ಕ್ಷೇತ್ರಗಳಲ್ಲಿ ತೊಡಗಿಕೊಳ್ಳಲು ಬಲವಾದ ಅಡಿಪಾಯ ಹಾಕಿದೆ. ತಮ್ಮ ಉನ್ನತ ಶಿಕ್ಷಣವನ್ನು ಬೆಂಗಳೂರಿನಲ್ಲೇ ಪೂರೈಸಿದ ಇವರು ಬೆಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಲೀಗಲ್ ಸ್ಟಡೀಸ್ನಿಂದ ಬ್ಯಾಚುಲರ್ ಆಫ್ ಅಕಾಡೆಮಿಕ್ ಲಾ ಅಂದರೆ BAL ಮತ್ತು LLB ಪದವಿಯನ್ನು ಪಡೆದರು. ಕಾನೂನು ಶಿಕ್ಷಣದ ಜೊತೆಗೆ ಇವರು ಕರ್ನಾಟಕ ಸಂಗೀತದಲ್ಲಿ ತರಬೇತಿಯನ್ನು ಪಡೆದಿದ್ದಾರೆ. ಶಾಲಾ ಶಿಕ್ಷಣದ ಉಪಕ್ರಮಗಳನ್ನು ಉತ್ತೇಜಿಸುವ ಉದ್ದೇಶದಿಂದ ಇವರು 2008ರಲ್ಲಿ ಅರೈಸ್ ಇಂಡಿಯಾ ಎಂಬ ಸರ್ಕಾರೇತರ ಸಂಸ್ಥೆಯನ್ನು NGOವನ್ನು ಕೂಡ ಸ್ಥಾಪಿಸಿದರು. ತೇಜಸ್ವಿ ಸೂರ್ಯ ಅವರು ಲೋಕಸಭೆಗೆ ಪ್ರವೇಶಿಸುವ ಮುನ್ನ ಸುಮಾರು ಒಂದು ದಶಕದ ಕಾಲ ವಕೀಲರಾಗಿ ವೃತ್ತಿಯನ್ನು ನಡೆಸಿದರು. ಈ ಅವಧಿಯಲ್ಲಿ ಅವರು ಸಿವಿಲ್ ಮತ್ತು ಕ್ರಿಮಿನಲ್ ಮೊಕದ್ದಮೆಗಳು ಸೇರಿದಂತೆ ವ್ಯಾಪಕ ಶ್ರೇಣಿಯ ಕಾನೂನು ವಿವಾದಗಳಲ್ಲಿ ಪರಿಣಿತಿಯನ್ನು ಪಡೆದರು. ಇವರು ಕರ್ನಾಟಕ ಮತ್ತು ದೆಹಲಿಯ ನ್ಯಾಯಾಲಯಗಳಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಅನೇಕ ವಿಷಯಗಳನ್ನು, ಪ್ರಕರಣಗಳನ್ನು ನಿಭಾಯಿಸಿದ್ದಾರೆ. ಇವರ ಕಾನೂನು ವೃತ್ತಿಯು ರಾಜಕೀಯ ಕಾರ್ಯಕರ್ತನಾಗಿ ಇವರ ಬೆಳವಣಿಗೆಗೆ ಪ್ರಮುಖ ಆಧಾರವಾಯಿತು. ಇವರು ಬಿಜೆಪಿ ನಾಯಕರಿಗೆ ಸಂಬಂಧಿಸಿದ ಪ್ರಮುಖ ಪ್ರಕರಣಗಳಲ್ಲಿ ವಾದ ಮಂಡಿಸುವ ಮೂಲಕ ಪಕ್ಷದ ನಾಯಕತ್ವದಲ್ಲಿ ವಿಶ್ವಾಸವನ್ನು ಗಳಿಸಿದರು. ಭ್ರಷ್ಟಾಚಾರ ಪ್ರಕರಣದಲ್ಲಿ BS Yediyurappa ಪರ ವಾದ ಮಂಡಿಸಿದ್ದಂತಹ ಹಿರಿಯ ವಕೀಲ ಅಶೋಕ್ ಅವರಿಗೂ ಸಹ ಇವರು ನೆರವು ನೀಡಿದರು.
ಈ ಕಾನೂನು ಹೋರಾಟಗಳು ಇವರಿಗೆ ರಾಜಕೀಯದಲ್ಲಿ ಪ್ರಭಾವಿ ಸ್ಥಾನವನ್ನು ಒದಗಿಸಿದ್ವು. ಇವರ ಕಾನೂನು ಜ್ಞಾನವು ಶಾಸನಸಭೆಯ ಕಾರ್ಯಗಳಲ್ಲಿ ನಿರ್ಣಾಯಕ ನೀತಿ ಆಧಾರಿತ ಕೊಡುಗೆಗಳನ್ನು ನೀಡಲು ಸಹಾಯ ಮಾಡ್ತು. ಇನ್ನು ಇವರು ಕೇವಲ ವೃತ್ತಿಪರರಾಗಿರದೆ ಶೈಕ್ಷಣಿಕವಾಗಿಯೂ ಆಕ್ಟಿವ್ ಆಗಿದ್ರು. National Law School of India University Bengaluru ಮತ್ತು ನ್ಯಾಷನಲ್ ಲಾ ಯೂನಿವರ್ಸಿಟಿ ದೆಹಲಿ ಸೇರಿದಂತೆ ಪ್ರಮುಖ ಕಾನೂನು ಸಂಸ್ಥೆಗಳಲ್ಲಿ ಅತಿಥಿ ಉಪನ್ಯಾಸಗಳನ್ನು ಕೂಡ ನೀಡಿದ್ದಾರೆ. ನ್ಯಾಯಾಂಗದ ಹೊಣೆಗಾರಿಕೆ, ಕ್ರಿಮಿನಲ್ ನ್ಯಾಯ ಸುಧಾರಣೆ ಮತ್ತು ಸಂವಿಧಾನಿಕ ಕಾನೂನಿನ ಕುರಿತು ಹಲವಾರು ಲೇಖನಗಳನ್ನು ಸಹ ಇವರು ಪ್ರಕಟಿಸಿದ್ದಾರೆ. ಇನ್ನು ತೇಜಸ್ವಿ ಸೂರ್ಯ ಅವರ ಕುಟುಂಬದಲ್ಲಿ ರಾಜಕೀಯ ಹಿನ್ನೆಲೆ ಇದೆ. ಇವರ ಚಿಕ್ಕಪ್ಪ LA Ravi Subrahmanya ಅವರು ಬಸವನಗುಡಿಯ ಬಿಜೆಪಿ ಶಾಸಕರು ಮತ್ತು ಹಿರಿಯ ನಾಯಕರಾಗಿದ್ದಾರೆ. ರಾಜಕೀಯಕ್ಕೆ ಬಂದ ಆರಂಭದ ದಿನಗಳಲ್ಲಿ ಆರ್ ಅಶೋಕ್ ಮತ್ತು ವಿ ಸೋಮಣ್ಣ ಅವರಂತಹ ಹಿರಿಯ ನಾಯಕರ ಮಾರ್ಗದರ್ಶನವು ಇವರಿಗೆ ದೊರೆತಿತ್ತು. ಆದರೂ ತೇಜಸ್ವಿ ಸೂರ್ಯ ಅವರು ತಮ್ಮ ರಾಜಕಾರಣವು ಚಿಕ್ಕಪ್ಪನ ರಾಜಕಾರಣಕ್ಕೆ ಎಂದಿಗೂ ಸಂಪರ್ಕ ಹೊಂದಿಲ್ಲ ಮತ್ತು ಸಂಪರ್ಕವಿಲ್ಲ ಎಂದು ದೃಢವಾಗಿ ಹೇಳಿದ್ದಾರೆ. ಅವರ ಈ ಹೇಳಿಕೆಯು ಬಿಜೆಪಿ ಪಕ್ಷದಲ್ಲಿ ಕುಟುಂಬ ರಾಜಕಾರಣ ನಡೆಯೋದಿಲ್ಲ, ಕೇಂದ್ರ ನಾಯಕತ್ವದ ಆಯ್ಕೆ ಮತ್ತು ಸಿದ್ಧಾಂತದ ಮೇಲೆ ನಿಂತಿದೆ ಎಂದು ಪ್ರತಿಬಿಂಬಿಸೋದಕ್ಕೆ ಅವರು ಪ್ರಯತ್ನವನ್ನ ಪಟ್ಟಿದ್ರು. ಇನ್ನು ತೇಜಸ್ವಿ ಸೂರ್ಯ ಅವರ ರಾಜಕೀಯ ಪ್ರವೇಶವು 2019ರ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾಟಕೀಯ ತಿರುವನ್ನು ಪಡೆದುಕೊಳ್ತು. ಈ ಕ್ಷೇತ್ರವು ಸಚಿವ ಅನಂತಕುಮಾರ್ ಅವರ ಭದ್ರಕೋಟೆಯಾಗಿತ್ತು. ಅವರ ನಿಧನದ ನಂತರ ಅನಂತಕುಮಾರ್ ಅವರ ಪತ್ನಿ ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಟಿಕೆಟ್ ನೀಡಲು ಸಾಧ್ಯತೆಗಳು ಹೆಚ್ಚಾಗಿದ್ವು. ಅಂದಿನ ರಾಜ್ಯ ಘಟಕದ ಅಧ್ಯಕ್ಷ BS Yediyurappa ಅವರು ಸಾರ್ವಜನಿಕವಾಗಿ ತೇಜಸ್ವಿನಿ ಅವರ ಹೆಸರನ್ನು ಶಿಫಾರಸು ಮಾಡಿದರು. ತೇಜಸ್ವಿನಿ ಅವರು ತಮ್ಮ ಚುನಾವಣಾ ಪ್ರಚಾರವನ್ನು ಸಹ ಪ್ರಾರಂಭಿಸಿದ್ರು. ಇದು ಅವರಿಗೆ ಬಿಜೆಪಿ ಟಿಕೆಟ್ ಖಚಿತವಾಗಿದೆ ಎಂದು ಸೂಚಿಸಿತ್ತು. ಆದರೂ ಚುನಾವಣೆಗೆ ಕೆಲವೇ ವಾರಗಳಿರುವಾಗ ಸೋಮವಾರ ಮಧ್ಯರಾತ್ರಿ ಕಳೆದ ನಂತರ ಬಿಜೆಪಿ ಕೇಂದ್ರ ವರಿಷ್ಠರು ಎಲ್ಲರಿಗೂ ಅಚ್ಚರಿಗೊಳಿಸಿ ಯುವಮುಖ ತೇಜಸ್ವಿ ಸೂರ್ಯ ಅವರನ್ನು ಅಭ್ಯರ್ಥಿಯನ್ನಾಗಿ ಘೋಷಿಸಿದರು. ಈ ನಿರ್ಧಾರವು ತೇಜಸ್ವಿ ಅನಂತಕುಮಾರ್ ಅವರಿಗೆ ಆಘಾತಕಾರಿಯಾಗಿತ್ತು ಎಂದು ವರದಿಗಳು ಹೇಳುತ್ತವೆ. ಇನ್ನು ತೇಜಸ್ವಿ ಸೂರ್ಯ ಅವರು ತಮ್ಮ ರಾಜಕೀಯ ಜೀವನದಲ್ಲಿ ತೀವ್ರವಾದ ಬಲಪಂಥೀಯ ಮತ್ತು ಸೈದ್ಧಾಂತಿಕ ನಿಲುವುಗಳನ್ನು ಎಂದಿಗೂ ಮುಚ್ಚಿಡಲಿಲ್ಲ. ಅವರು ಹಿಂದುತ್ವದ ಕಟ್ಟ ಪ್ರತಿಪಾದಕರು. ತಮ್ಮ ಸಿದ್ಧಾಂತವನ್ನು ರೂಪಿಸಲು Swami Vivekananda, doctor BR Ambedkar ಮತ್ತು ವೀರ ಸಾವರ್ಕರ್ ಅವರ ತತ್ವಗಳನ್ನು ಪ್ರೇರಣೆ ಎಂದು ಅವರು ವಿವರಿಸಿದ್ದಾರೆ. ಇನ್ನು ತೇಜಸ್ವಿ ಸೂರ್ಯ ಅವರು ಕಾನೂನು ಹಿನ್ನೆಲೆಯನ್ನು ತಮ್ಮ ಸಂಸದೀಯ ಪಾತ್ರದಲ್ಲಿ ಪರಿಣಾಮಕಾರಿಯಾಗಿ ಬಳಸಿದ್ದಾರೆ. ಅವರು ಮಾಹಿತಿ ತಂತ್ರಜ್ಞಾನ ಸ್ಥಾಯಿ ಸಮಿತಿ ಮತ್ತು ಡೇಟಾ ಸಂರಕ್ಷಣಾ ಮಸೂದೆಯ ಜಂಟಿ ಸಮಿತಿಯ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದರು. ಈ ಪಾತ್ರಗಳ ಮೂಲಕ ಅವರು Digital Personal Data Protection Act curd ರಚನೆಯಲ್ಲಿ ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ. ಈ ಶಾಸನೀಯ ಕಾರ್ಯದಲ್ಲಿನ ಇವರ ಪಾಲ್ಗೊಳ್ಳುವಿಕೆಯು ಇವರ ಯುವ ಕಾನೂನು ಮತ್ತು ತಂತ್ರಜ್ಞಾನದ ಪ್ರೊಫೈಲ್ಗೆ ಸೂಕ್ತವಾಗಿದ್ದು, ಸಂಸತ್ತಿನೊಳಗಿನ ಗಂಭೀರ ನೀತಿ ವಿಷಯಗಳ ಬಗ್ಗೆ ಇವರ ಬದ್ಧತೆಯನ್ನು ಪ್ರದರ್ಶಿಸುತ್ತದೆ. ಈ ರೀತಿಯಾಗಿ ಸೂರ್ಯ ಅವರು ತಮ್ಮ ರಾಜಕೀಯ ಸಿದ್ಧಾಂತವನ್ನು ನಗರ ಕೇಂದ್ರದ ಆಡಳಿತದ ವಿಮರ್ಶೆ ಮತ್ತು ನೀತಿ ಆಧಾರಿತ ಪರಿಹಾರಗಳೊಂದಿಗೆ ಸಮತೋಲನಗೊಳಿಸುವ ಮೂಲಕ ತಮ್ಮ ಕ್ಷೇತ್ರದಲ್ಲಿ ವಿಶಿಷ್ಟ ಸ್ಥಾನವನ್ನು ಗಳಿಸಿದ್ದಾರೆ. ಇನ್ನು ತೇಜಸ್ವಿ ಸೂರ್ಯ ಅವರ ಸಾರ್ವಜನಿಕ ಜೀವನವು ಅವರ ತೀವ್ರ ಸೈದ್ಧಾಂತಿಕ ನಿಲುವುಗಳಿಂದ ಉಂಟಾದ ಅನೇಕ ವಿವಾದಗಳು ಮತ್ತು ಕಾನೂನು ಸವಾಲುಗಳಿಂದ ಕೂಡಿದೆ. ಪೌರತ್ವ ತಿದ್ದುಪಡಿ ಕಾಯ್ದೆ ವಿರುದ್ಧ ಪ್ರತಿಭಟನೆಗಳ ಸಂದರ್ಭದಲ್ಲಿ ತೇಜಸ್ವಿ ಸೂರ್ಯ ಅವರು ಮಾಡಿದ ಹೇಳಿಕೆಗಳು ಅತ್ಯಂತ ವಿವಾದಾತ್ಮಕವಾಗಿದ್ವು. ಪ್ರತಿಭಟನಾಕಾರರನ್ನು ಅವರು ಅನಕ್ಷರಸ್ಥರು ಮತ್ತು ಪಂಚರ್ ವಾಲಾಗಳು ಎಂದು ಟೀಕಿಸಿದರು. ಇನ್ನು ತೇಜಸ್ವಿ ಸೂರ್ಯ ಅವರು ಕರ್ನಾಟಕದಲ್ಲಿ ವಿರೋಧ ಪಕ್ಷದ ಪ್ರಬಲ ನಾಯಕರಾಗಿ ಹೊರಹೊಮ್ಮುವ ಪ್ರಯತ್ನಗಳನ್ನು ಮುಂದುವರಿಸ್ತಾನೆ ಇದ್ದಾರೆ. ಅವರು ಮುಖ್ಯಮಂತ್ರಿ siddaramaiah ಅವರ ಆಡಳಿತವು ರಾಜ್ಯದ ಪ್ರಗತಿಯ ಮೇಲೆ ಗ್ರಹಣವನ್ನ ಹೇರಿದೆ ಎಂದು ತೀವ್ರವಾಗಿ ಟೀಕಿಸಿದ್ದಾರೆ. ಇನ್ನು ತೇಜಸ್ವಿ ಸೂರ್ಯ ಅವರು ಬಿಜೆಪಿಯ ಹೊಸ ತಲೆಮಾರಿನ ನಾಯಕತ್ವವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಅದು ಪ್ರಧಾನಿ ನರೇಂದ್ರ ಮೋದಿ ಅವರ ದೂರದೃಷ್ಟಿಕೋನವನ್ನು ಆಕ್ರಮಣಕಾರಿಯಾಗಿ ಮತ್ತು ಬುದ್ಧಿವಂತಿಕೆಯಿಂದ ಸಮರ್ಥಿಸಿಕೊಳ್ತಾ ಇದ್ದಾರೆ. ತೇಜಸ್ವಿ ಸೂರ್ಯ ಅವರ ಹಾದಿಯು ರಾಷ್ಟ್ರೀಯ ಮಟ್ಟದಲ್ಲಿ ಯುವ ಸೈದ್ಧಾಂತಿಕ ನಾಯಕರನ್ನು ಪ್ರೋತ್ಸಾಹಿಸುವ ಬಿಜೆಪಿಯ ಕಾರ್ಯತಂತ್ರಕ್ಕೆ ಹೊಂದಿಕೊಂಡಿರೋದ್ರಿಂದ ಅವರು ಮುಂದಿನ ದಶಕದಲ್ಲಿ ಭಾರತೀಯ ರಾಜಕೀಯದಲ್ಲಿ ನಿರ್ಣಾಯಕ ಪಾತ್ರ ವಹಿಸುವ ಸಾಧ್ಯತೆ ಇದೆ. ಇನ್ನು ರಾಜಕೀಯ ಪಂಡಿತರು ಮತ್ತು ವಿಶ್ಲೇಷಕರ ಪ್ರಕಾರ ತೇಜಸ್ವಿ ಸೂರ್ಯ ಅವರಿಗೆ ಕರ್ನಾಟಕ ರಾಜಕೀಯದಲ್ಲಿ, ಅದರಲ್ಲೂ ಬಿಜೆಪಿ ಪಕ್ಷದಲ್ಲಿ ಒಳ್ಳೆಯ ಭವಿಷ್ಯ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ನಿಮ್ಮ ಪ್ರಕಾರ ತೇಜಸ್ವಿ ಸೂರ್ಯ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.